Welcome back to new vlog guys. ಹೆಂಗದಿರಿ ಎಲ್ಲ? ನೀವೆಲ್ಲರೂ ಆರಾಮದಿರಿ ಅಂತ ಭಾವಿಸಾತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ. ಈ ಸಾರಿ ಅಂತೂ ಹೆವಿ ಡಿಮ್ಯಾಂಡ್ ಅಲ್ಲಿರುವಂಥ ಸಾರಿ. ವೆಂಟೆಕ್ಸ್ ಬಾರ್ಡ್ರ್ ಒಳಗೆ ನೋಡಾತಿರ್ಬೋದು. ಬಾರ್ಡ್ರ್ ಎಷ್ಟು ಚೆನ್ನಾಗೈತಿ. ವೆಂಟೆಕ್ಸ್ ಬಾರ್ಡ್ರ್ ಬರುತ್ತಾ, ತ್ರೀ ಡಿ ಬಾರ್ಡ್ರ್, ಮತ್ತು ಮಧ್ಯದಲ್ಲಿ ಸಣ್ಣದಾಗಿ ಜರಿ ಬರುತ್ತಾ. ಇವು ಏನಿಲ್ಲ ಅಂದರೂ ದಿನ ಸ್ಕ್ರೀನ್ ಶಾಟ್ ತೆಗೆದು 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 ಕಳಿಸ್ತಾ ಇದ್ರು. ಇದು ಮಾಲ್ ಅಂಕೂ ನನಗೆ ಸಿಕ್ಕೇ ಇರಲಿಲ್ಲ ಫ್ರೆಂಡ್ಸ್. ಹಂಗಾಗಿ ನನಗೆ ಇಲ್ಲ ಇಲ್ಲ, stock out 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 ಅಂತ ಹೇಳಿ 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 ಸಾಕಾಗ್ಬಿಡ್ತೆ. ಸ್ಟಾಕ್ ಬಂದೈತಿ. ಅದಕ್ಕೆ ಇವತ್ತ ನಿನ್ನೆನೇ ಬಂದೈತಿ ಇದು. ಶುಕ್ರವಾರನ ವಿಡಿಯೋ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಗುರುವಾರ ಬಂದಿತ್ತು ಸಾಯಂಕಾಲ. ಸೊ ಶುಕ್ರವಾರ ವಿಡಿಯೋ ಮಾಡಿದ್ರಾಯ್ತು ಅಂತ ನಾನೇ ಪೂಜೆ ಮಾಡಿಬಿಟ್ಟು ಇವಾಗ ವಿಡಿಯೋ ಮಾಡಾಕತ್ತೇನೆ. ಇವತ್ತು ಹೆಂಗೂ ಶುಕ್ರವಾರ ಪೂಜೆ ಮಾಡಬೇಕಲ್ಲ. ಸೊ ಸರಿಯಾಗಿ ಪಾಠ ನೋಡ್ರಿ, ಇಲ್ಲೇ ಹಿಂಗೆ ಬಂದೈತೆ. ಸೊ ಸರಿಯಾಗಿ ತೋರ್ಸಾಕದ್ರೆ ಒಂದು ಸ್ವಲ್ಪ ಝೂಮ್ ಹಾಕ್ಬೇಕಿದ್ರೆ ತೋರಿಸು ಸಮು. ಸೊ ಸರಿಯಾಗಿ ಪಾಟ್ ಬರುತ್ತೆ ಇದು. ಸರಿಗ ಈ ರೀತಿಯಾಗಿ ಐತಿ ನೋಡಿ ಫ್ರೆಂಡ್ಸ್. ಸಿಂಪಲ್ ಆಗಿ ಇದ್ರೂ ಕೂಡ ಎಲಿಗೆಂಟ್ ಆಗಿ ಲುಕ್ ಕೊಡುವಂಥದ್ದು. ಮತ್ತು ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ, ಆಯಿತಾ? ಇದು ಸಹ ಈ ರೀತಿ ಐತಿ. ಕಲರ್ ಮಾತ್ರ ಸಖತ್ತಾಗೈತಿ. ಒಂದು ಫುಲ್ ಓಪನ್ ಮಾಡ್ಬಿಡ್ತೀನಿ, ಆಯಿತಾ? ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನೋಡಾತಿರ್ಬೋದು ಎಷ್ಟು ಚೆನ್ನಾಗೈತಿ ಅಂತ. ಬೆಣ್ಣೆ ಥರ ಐತಿ, ಬಟರ್ ಸಾಫ್ಟ್ ಅಂತೀವಲ್ಲ, ಸಾಫ್ಟ್ ಆಗೈತಿ ಮೆಟ್ರಿಯಲ್. ಥಿಕ್ನೆಸ್ ಅಂಕರು ಹಂಗೆ ಥಿಕ್ನೆಸ್ ಐತಿ. ಕ್ವಾಲಿಟಿ ಮಾತ್ರ ಮಸ್ತಾಗೈತಿ. ಮತ್ತು ಬಾರ್ಡ್ರ್ ನೋಡಕತ್ತಿರ್ಬೋದು ಎಷ್ಟು ಶೈನಿಂಗ್ ಐತಿ. ವೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ, ಮಧ್ಯದಲ್ಲಿ ಜರಿ ಬರುತ್ತೆ, ಆಯಿತಾ? ಸೊ ಈ ರೀತಿ ಫುಲ್ ಸ್ಯಾರಿ ಈ ರೀತಿನೇ ಐತಿ. ಈ ಕಲರ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಈ ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಈ ಕಲರ್ ಆ್ಯಕ್ಚುಲಿ ಇರಲಿಲ್ಲ ನನ್ನ ಕಡೆ. ರೀಸ್ಟಾಕ್ ಎಷ್ಟು ಸತಿ ನಾನು ಇದನ್ನು ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಮಾರಿಬಿಟ್ಟಿದ್ದೀನಿ, ಕೊಟ್ಬಿಟ್ಟಿದ್ದೀನಿ. ಆದರೆ ಈ ಕಲರಲ್ಲಿ ಬಂದಿರಲಿಲ್ಲ ನನ್ನ ಹತ್ರ. ನೀವು ನೋಡಿರ್ಬೋದು ನನ್ನ ವಿಡಿಯೋಸ್ ಎಲ್ಲ. ಸೊ ಈ ಕಲರಲ್ಲೆಲ್ಲ ಇರಲಿಲ್ಲ. ಇದು ಹೊಸ ಕಲರ್ ಬಂದೈತಿ. ಸೊ ಎಷ್ಟು ಕಲರ್ ಇದಾವು ಇದ್ರೊಳಗಂತ ಎಲ್ಲ ತೋರಿಸ್ತೀನಿ. ಮತ್ತು ವೈಟ್ ಬ್ಲೌಸ್ ಕೂಡ ಕೇಳಾತಿದ್ರಲ್ಲ, ಹೋಲ್ಸೇಲ್ ಆಗಿ ವೈಟ್ ಬ್ಲೌಸ್ ಏನಾದರೂ ಸಿಗುತ್ತಾ ಮೇಡಮ್ ನಿಮ್ಮ ಹತ್ರ ಅಂತೇಳಿ. ಸೊ ಸಿಗುತ್ತಾ. ಹೋಲ್ಸೇಲ್ ಆಗಾದರೂ ತೊಗೊತೀನಿ ಅಂದರೆ ಹೋಲ್ಸೇಲ್ ಆಗಾದರೂ ತೊಗೋಬೋದು. ಇನ್ನು ಸಿಂಗಲ್ ಪೀಸ್ ಈ ಸಾರಿ ಜೊತೆ ಮ್ಯಾಚ್ ಮಾಡೋಕೊಳಕ್ಕೆ ತೊಗೋತೀನಿ ಅಂತಂದರೆ ತೊಗೋಬೋದು. ಇದು ಕೂಡ ಮಿನಿಮಮ್ ಕ್ವಾಲಿಟಿ ಮಸ್ತಾಗೈತಿ, ಪ್ರೀಮಿಯಮ್ ಐತಿ ಕ್ವಾಲಿಟಿ ಮಾತ್ರ. ಸೊ ಕ್ವಾಲಿಟಿ ಮಾತ್ರ ಸಖತ್ತಾಗೈತಿ. ನೀವಾಗಲೇ ವರ್ಕ್ ಮಾಡಿಸ್ತೀನಿ ಅಂತ ಅಂದ್ರೆ ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಅಂದರೂ ಮಿನಿಮಮ್ ಆಗ್ತೈತೆ, ಆಯಿತಾ? ಇದು ಒಂದು ತಾವು ಒಂದು ಮೀಟ್ರ್ ಬರುತ್ತೆ. ಆರಾಮ್ಸೆ ಎಷ್ಟು ದಪ್ಪಗಿದ್ದವ್ರು ಕೂಡ ವೇರ್ ಮಾಡ್ಕೋಬೋದು, ಹೊಲಿಸ್ಕೊಂಡು ವೇರ್ ಮಾಡ್ಬೋದು. ಇನ್ನು ಫುಲ್ಲು ಈ ಥರ ಎಲ್ಲ ಬುಟ್ಟ ಬುಟ್ಟ ಬ್ಲೌಸ್ ಫುಲ್ ಎಲ್ಲ. ಇನ್ನು ಸ್ಲೀವಿಗೆ ಸ್ಲೀವಿಗೆ ಅಂದರೆ ಈ ಥರ ವರ್ಕ್ ಬರುತ್ತೆ.
ಅದ್ರಾಗ.
ನಾವಾಗಲೇ ಹೊರಗಡೆ ಮಿಷಿನ್ ವರ್ಕ್ ಆಗಲಿ ಹ್ಯಾಂಡ್ ವರ್ಕಲ್ಲೇ ಮಾಡಿಸ್ತೀವಿ ಅಂತಂದ್ರೆ ಮಿನಿಮಮ್ ಫೈವ್ ಹಂಡ್ರೆಡ್ ಇರುತ್ತೆ. ಸಿಂಪಲ್ಲಾಗಿ ವರ್ಕ್ ಮಾಡಿಸ್ತೀವಿ ಅಂದರೂ ಕೂಡ ಇಷ್ಟು ಬರುತ್ತೆ ಆಯಿತಾ. ವೈಟ್ ಬ್ಲೌಸ್ ಇದು ಒನ್ ಫಿಫ್ಟಿ ಆಗಿರುತ್ತೆ. ಈ ಜೊ ಸ್ಯಾರಿ ಜೊತೆ ನೀವು ತೊಗೊತೀನಿ ಅಂತಂದರೆ ಈ ಸ್ಯಾರಿ ಜೊತೆ ಕೂಡ ಬ್ಲೌಸ್ ಬಂದಿರುತ್ತೆ ಕಾಂಟ್ರಾಸ್ಟಲ್ಲಿ. ಸೊ ಸರಿಯಾಗಿರುತ್ತಲ್ವಾ ಸರಗು ಮತ್ತು ಇಲ್ಲಿ ಕಾಂಟ್ರಾಸ್ಟಲ್ಲಿ ಸ್ಯಾರಿ ಹೆಂಗೆ ಬೇರಿರುತ್ತೋ ಹಾಗೇನೆ ಬ್ಲೌಸ್ ಬಂದಿರುತ್ತೆ ಆಯಿತಾ. ಎಕ್ಸ್ಟ್ರಾ ಬೇಕು ಅಂದರೆ ಒನ್ ಫಿಫ್ಟಿ ಪೇ ಆಗುತ್ತೆ, ಒನ್ ಫಿಫ್ಟಿ ಆಗುತ್ತೆ ನೀವು ಎಕ್ಸ್ಟ್ರಾ ಬೇಕು ಈ ಸ್ಯಾರಿ ಜೊತೆ ಅಂತಂದರೆ. ಸೊ ತೊಗೋಬೋದು. ಇದರಲ್ಲಿ ಯಾವಷ್ಟು ಕಲರ್ಸ್ ಅದಾವು ಅಂತೇಳಿ ಸ್ಯಾರಿ ಒಳಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಅಂತ ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ಇಡೋಣ. ಮತ್ತು ಇದರ ಪ್ರೈಸ್ ನಿಮ್ಗೆ ಗೊತ್ತಿರೋದೇ, ಗೊತ್ತಿಲ್ಲ ಅಂದರೆ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಸ್ವಲ್ಪ ವೆಯ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಏನೋ ಇಷ್ಟೆಲ್ಲ ಅವೈಲಬಲ್ ಅದಾವೆ ಫ್ರೆಂಡ್ಸ. ಮೂರು ಸೆಟ್ ಅದಾವೆ ಆಯಿತಾ. ಒಂದೇ ಕಲರಲ್ಲಿ ಮೂರು ಮೂರು ಪೀಸ್ ಬೇಕಂದ್ರೂ ಕೂಡ ಸಿಗುತ್ತಾ ಅವು. ಸೊ ತೋರಿಸ್ತಾ ಹೋಗ್ತೀನಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿರೋ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಸಖತ್ತಾಗೋದು. ಎಂಟೆಕ್ಸ್ ಬಾರ್ಡ್ರಲ್ಲಿ ಕ್ವಾಲಿಟಿ ಒಳಗೆ ಕಾಂಪ್ರಮೈಸ್ ಆಗುವಂಥ ಅವಶ್ಯಕತೆನೇ ಇಲ್ಲ. ಸೊ ಇದು ಒಂದು ಕಲರ್, ನೇರಳೆ ಕಲರ್ ಅಂತ ಹೇಳ್ತೀವಲ್ಲ, ನೇರಳೆ ಕಲರ್. ಈ ಕಲರ್ ಮಾತ್ರ ಸಖತ್ತಾಗಿ ಎಲ್ಲ ಹೆಣ್ಣು ಮಕ್ಕಳಿಗೆ ಕೂಡ ಸೂಟ್ ಆಗುವಂಥ ಕಲರ್ ಇದು. ಸೊ ನೋಡಾತಿರ್ಬೋದಲ್ಲ, ಇದೊಂದು ಕಲರ್. ನಾ ಏನು ಕಲರ್ ತೋರಿಸ್ತಾ ಇದ್ದೀನಲ್ಲ ಎಲ್ಲ ಕಲರ್ ಕೂಡ ಟ್ರೆಂಡಲ್ಲಿರುವಂಥ ಕಲರ್ಸ್ ಆಯಿತಾ. ಸೊ ನೋಡಾತಿರಲ್ಲ, ಇದೊಂದು ಕಲರ್, ಕಪ್ಪು ಬ್ಲೂ ಐತಿ, ಇದು ಬ್ಲೂ ಕಲರೇ, ಕಪ್ಪು ಬ್ಲೂ. ಇದು ವಾವ್ ಸೂಪರ್ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇದು ಇದು ಸೇಮ್ ಅಲ್ಲ ಆಯ್ತಾ, ಇದೇ ಬೇರೆ ಇದೇ ಬೇರೆ.
Dark blue.
ಸೊ ಇದು ಇದು ಸೇಮ್ ಅಲ್ಲ ಫ್ರೆಂಡ್ಸ್. ಇದು ಪಿಂಕ್ ಕಲರ್ ಬರುತ್ತೆ, ನಾವು ವೇರ್ ಮಾಡ್ಕೊಂಡಿದ್ದು ಪಿಂಕ್ ಕಲರ್ ಬರುತ್ತೆ, ಇದು ರೆಡ್ ಕಲರ್ ಬರುತ್ತೆ. ಮತ್ತು ಇದು ಮಧುಗೌಡ ಸಾರಿ ಅಂತಲೇ ಫೇಮಸ್ ಆಗಿರುವಂಥದ್ದು ಫ್ರೆಂಡ್ಸ್ ವೆಂಟೆಕ್ಸ್ ಬೋರ್ಡ್ರಲ್ಲಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತಾ, ಕಾಲ್ ಆದರೂ ಮಾಡಿ, ಮೆಸೇಜ್ ಆದರೂ ಮಾಡಿ, ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಏನೋ ಡೌಟು ಬೇಡ, ಆನ್ಲೈನ್ ಪೇಮೆಂಟ್ ಆಗಿರುತ್ತಾ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಸೊ ನಂಬಿ ಆರಾಮ್ಸೆ ನಂಬಿ ಬುಕ್ಕಿಂಗ್ ಮಾಡ್ಕೋಬೋದು. ನಾವು ಎಲ್ಲ ಸೊ ಒಂದು ತ್ರೀ ಡೇಸಲ್ಲಿ ಅಷ್ಟೇ, ಒಂದು ಫೋರ್ ತ್ರೀ ಡೇಸಲ್ಲಿ ಮಾತ್ರ ನಿಮ್ಮ ಹೋಮ್ ಡೆಲಿವರಿನ ಆಗಿರುತ್ತೆ. ನಾವು ಆರಾಮ್ಸೆ ನಿಮ್ಮ ಮನೆಗೆ ತಲುಪಿಸ್ತೀನಿ ಅಂತ, ಏನು ತೊಂದರೆ ಇಲ್ಲ. ಇನ್ನೊಂದು ಸತಿ ನೋಡ್ಕೊಂಬಿಟ್ರಿ ಬಾರ್ಡ್ರೆಲ್ಲ ಹೆಂಗೈತಿ ಅಂತೇಳಿ, ಸಖತ್ತಾಗೈತಿ ಬಾರ್ಡ್ರೆಲ್ಲ. ಸೊ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಈ ಸ್ಯಾರಿನ. ಈ ಸ್ಯಾರಿ ಪ್ರೈಸ್ ಒಂದು ಸಾವಿರ ಮಾತ್ರ ಆಗಿರುತ್ತೆ, one thousand rupees free shipping ಆಗಿರುತ್ತೆ. ಸೊ ಬ್ಲೌಸ್ ಪೀಸ್ ಬೇಕು ಅಂತ ಅಂದರೆ ಮಾತ್ರ ಎಕ್ಸ್ಟ್ರಾ ಆಗಿರುತ್ತೆ. ಬ್ಲೌಸ್ ಪೀಸ್ ನಿಮಗೆ ಬೇಕು ಅಂದರೆ ಮಾತ್ರ ನೀವು ತೊಗೋಬೋದು, ಇಲ್ಲ ಅಂದರೆ ತೊಗೊಳಿಲ್ಲ ಅಂದರೂ ನಡೀತಾ.
ಒಂದು ಕಲರಲ್ಲಿ ಮಿನಿಮಮ್ ನಮ್ಮ ಕಡೆ ತ್ರೀ ತ್ರೀ ಪೀಸ್ ಇದಾವೆ ಆಯಿತಾ. ಈ ಕಲರ್ ನೋಡಕತ್ತೀರಿ ಅಂದರೆ ಇದರಲ್ಲೇ ಒಂದು ತ್ರೀ ಪೀಸ್ ಫೋರ್ ಪೀಸ್ ಎಲ್ಲ ಅದಾವು, ಅವೈಲಬಲ್ ಅದಾವೆ. ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಎಲ್ಲ ಫೋಟೋಸ್ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಗ್ಯಾಲರಿಯಲ್ಲೆಲ್ಲ ಹುಡ್ಕೋ ಅಷ್ಟ್ರಲ್ಲಿ ಸಾಕಾಗಿ ಹೋಗ್ಬಿಡುತ್ತೆ. ಸೊ ಪ್ಲೀಸ್ ಫೋಟೋಸ್ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಈಗೆಲ್ಲ ಫುಲ್ ನಾವು ಓಪನ್ ಮಾಡಿ ತೋರ್ಸೋಬಿಡ್ತೀನಿ ಯಾವ್ದ್ಯಾವ್ದು ಕಲರ್ ಎಲ್ಲ ಇದ್ದಾವು, ಸೊ ಹೆಂಗೆ ಸರಿಗೆ ಬರುತ್ತಾ ಹೆಂಗಿಲ್ಲ ಅಂತೇಳಿ. ಸೊ ಬಟರ್ ಸಾಫ್ಟ್ ಅಂದರೆ ಬಟರ್ ಸಾಫ್ಟ್ ಆಗೈತಿ ಫ್ರೆಂಡ್ಸ್, ನಿಜ ಹೇಳ್ತೀನಂತೆ. ಸೊ ಒಂದ್ಸತಿ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬುಕ್ಕಿಂಗ್ ಮಾಡ್ಕೊಂಡವ್ರು ಕೇಳಿಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ ಹೆಂಗೆ ಬರುತ್ತೆ ಅಂತೇಳಿ. ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಥಿಕ್ನೆಸ್ ಐತಿ ಆಯಿತಾ. ಏನು ಸುಮ್ಮನೆ ಸುಳ್ಳು ಹೇಳಿಬಿಟ್ಟು ನಿಮ್ಗೆ ಕೊಟ್ಬಿಟ್ರೆ ನಮಗೆ ಕಾಯಂ ಕಸ್ಟಮರ್ ಬೇಕು ಫ್ರೆಂಡ್ಸ್. ಒಂದು ಸತಿ ತೊಗೊಂಡು ಬಿಡುವಂಥ ಕಸ್ಟಮರ್ ಬೇಡ. ಯಾಕಂದ್ರೆ ನಾವು ಕ್ವಾಲಿಟಿ ಇರೋದೇ ಮಾರ್ತೀವಿ ಅಂತಂದರೆ ನಮ್ಗೆ ಒಂದು ದಿವಸ ಬಿಸ್ನೆಸ್ ಮಾಡಿ ಎರಡನೇ ದಿವಸ ಬಂದ್ ಮಾಡುವಂಥ ಅದು ಅಲ್ಲ ಇದು, ಆಯಿತಾ. ಕ್ಯಾಟಗರಿ ಅಲ್ಲ ನಮ್ಮದು. ಇನ್ನು ಲೈಫ್ ಲಾಂಗ್ ನಾವು ಸೀರೆ ವ್ಯಾಪಾರ ಬಟ್ಟೆ ವ್ಯಾಪಾರ ಮಾಡುವಂಥವ್ರು. ಒಂದು ಸತಿ ನಾವು ಹೆಸರು ಕೆಡಿಸ್ಕೊಂಡ್ವಿ ಅಂತಂದ್ರೆ ಮತ್ತೆ ಮತ್ತೆ ನಮ್ಮ ಕಸ್ಟಮರ್ ಬರೋದಿಲ್ಲ. ಹಾಗಾಗಿ ನಮ್ಮ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ. ಸೊ ಬೇಕು ಅಂತಂದ್ರೆ ರೇಟ್ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡ್ತೀವಿ ಹೊರತು ಕ್ವಾಲಿಟಿ ಹೆಚ್ಚು ಕಮ್ಮಿ ಮಾಡೋದೆಲ್ಲ. ಇನ್ನೊಂದು ಸತಿ ಬೇಕಾದ್ರೆ ಸರಗು ಪಲ್ಲು ಅದನ್ನೆಲ್ಲ ನೋಡ್ಕೊಂಬಿಟ್ರಿ. ಪಲ್ಲು ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂತೇಳಿ. ಸೊ ನನಗೆ ಈ ಕಲರಲ್ಲಿ ಸೊ ಇದು ಮಧುಗಡ ಸಾರಿ ಫುಲ್ಲು ಟ್ರೆಂಡಲ್ಲಿರುವಂಥ ಫ್ರೆಂಡ್ಸ್ ಇದು. ಸೊ ಇದು ಸಖತ್ತಾಗಿ ಇಷ್ಟ ಆಯಿತು ನನಗೆ. ಗ್ರೀನ್ ಕಲರ್ ಸ್ಯಾರಿ ಕೂಡ ಅಷ್ಟೇ ಮುದ್ದು ಮುದ್ದಾಗೈತಿ ಗ್ರೀನ್ ಕಲರ್ ಸ್ಯಾರಿ, ಸಖತ್ ಬಾಟಲ್ ಗ್ರೀನ್ ಅಂತೀವಲ್ಲ, ಬಾಟಲ್ ಗ್ರೀನ್ ಕಲರ್ ಇದು. ಇದು ಮಾತ್ರ ಹೆವಿ ಡಿಮ್ಯಾಂಡಲ್ಲಿರುವಂಥದ್ದು. ಇದೇ ಮಧುಗಡ ಸ್ಯಾರೀಸ್ ಡಿಮ್ಯಾಂಡಲ್ಲಿ ಐತಲ್ಲ, ಅದೇ ರೀತಿನ ಡಿಮ್ಯಾಂಡಲ್ಲಿರುವಂಥ ಕಲರ್ಸು. ಎಲ್ಲ ಕಲರ್ಸ್ ಕೂಡ ಟ್ರೆಂಡಲ್ಲಿರುವಂಥ ಕಲರ್ಸೇ ತರಿಸ್ತೀನಿ ನಾನು. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ thank you. ಇನ್ನು ಒಂದು ಸಾವಿರ ರುಪೀಸ್ ಮಾತ್ರ ಆಗಿರುತ್ತೆ. ಇನ್ನು ಹೋಲ್ಸೇಲ್ ಅವ್ರಿಗೆ ಕೇಳ್ತೀನಿ, ಹೋಲ್ಸೇಲ್ದವ್ರಿಗೆ ಬೇಕು ಅಂತಂದರೆ ಕೂಡ ಹೋಲ್ಸೇಲಾಗೂ ಕೂಡ ನಾವು ಕೊಡ್ತೀವಿ. ಇನ್ನು ಸ್ಕ್ರೀನ್ ಮೇಲೆ ನಂಬರ್ ಏನು ಕಾಣಿಸ್ತಾ ಇದೆಲ್ಲ, ಸಣ್ಣ ಪುಟ್ಟ ಬಟ್ಟೆ ವ್ಯಾಪಾರ ಮಾಡ್ತೀನಿ ಅನ್ನೋರಿಗೆ, ಸೊ ಅವ್ರಿಗೆ ಕೂಡ ನಾವು ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಸೊ ಮತ್ತು ಇನ್ನೇನು ಅಂತಂದರೆ, ಇನ್ನು ಧರ್ಮಸ್ಥಳ ಸಂಘಿಂದು ಧರ್ಮಸ್ಥಳ ಸಂಘಿಂದು ಇನ್ನು ಯೂನಿಫಾರ್ಮ್ ಥರ ಸಾರಿ ಬೇಕು ನಮಗೆ, ಒಂದೇ ಕಲರಲ್ಲಿ ಒಂದು ಹತ್ತು ಪೀಸು ಇಪ್ಪತ್ತು ಪೀಸ್ ಬೇಕು, ಮೂವತ್ತು ಪೀಸ್ ಬೇಕು ಅಂತ ಅಂದರೂ ಕೂಡ ನಾವು ಕೊಡ್ತೀವಿ. ಇನ್ನು ಆಶಾಗಳು ಕೂಡ ಇನ್ಫ್ ಯೂನಿಫಾರ್ಮ್ ಬೇಕು ಅನ್ನೋದಾದರೆ ಕೂಡ ನಂಬರ್ಗೆ ಕಾಲ್ ಮಾಡಿ. ಸೊ ಯಾವುದೇ ರೀತಿ ಬೇಕು ಅಂತಂದರೆ ವೈಟ್ ಯೂನಿಫಾರ್ಮ್ ಆಗಿರ್ಬೋದು, ಒಂದೇ ಯೂನಿಫಾರ್ಮ್ ಅಂದರೆ ಸಾರಿ ಮಾತ್ರ ಆಯಿತಾ, ಸೀರೆ ಮಾತ್ರ ಆಗಿರುತ್ತೆ. ಸೊ thank you, ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಸೊ ಬುಕ್ಕಿಂಗ್ ಮಾಡ್ಕೊ. Thank you.